ನಂಗೆಲ್ಲ ಅನ್ಸ್ಕೊಳ್ಳಕ್ಕಾಗಲ್ಲ ಇಲ್ಲಿ ಪರಿಣಾಮನು ನೆಟ್ಟಿಗಿರಲ್ಲ ಮಾತುಗಳ ಮುಖಾಂತರ ಉತ್ತರ ಕೊಡ್ತೀನಿ ಫಿನಾಲೆ ಹತ್ತಿರವಾಗ್ತಾ ಇದ್ದಾಗೆ ಕಂಟೆಸ್ಟೆಂಟ್ಗಳ ನಡುವೆ ಕದನ ಕೂಡ ಶುರುವಾದ ಹಾಗೆ ಅದರಲ್ಲಿ ಕೂಡ ಸೈಲೆಂಟ್ ಆಗಿರ್ತಿದ್ದ ಪ್ರತಾಪ್ ಈಗಾಗಲೇ ಕಿಚ್ಚ ಸುದೀಪ್ ಮುಂದೆ ಪ್ರತಿಜ್ಞೆ ಮಾಡಿದ್ದಾರೆ ನಾನು ಏನು ಅಂತ ತೋರಿಸ್ತೀನಿ ನನ್ನ ಆಟ ನಾನು ಆಡ್ತೀನಿ ಸ್ಟ್ರಾಂಗ್ ಆಗಿರ್ತೀನಿ ಹ್ಯಾಪಿ ಆಗಿರ್ತೀನಿ ಅಂತ ಸ್ಟ್ರಾಂಗ್ ಆಗಿ ಈಗ ವಿನಯ್ ಮುಂದೆ ಹೇಳಿದ್ದೆಲ್ಲ ಕೇಳೋಕ್ಕಾಗಲ್ಲ ಅಂತ ರೊಚ್ಚಿಗೆದ್ದಿದ್ದಾರೆ ಇನ್ನು ವಿನಯ್ ಅಮಾಯಕ ಕಾರ್ಡ್ನ ಪ್ಲೇ ಮಾಡ್ತಾರೆ ಪ್ರತಾಪ್ ಯಾವಾಗಲೂ ಅಂತ ಹೇಳಿ ಅವರು ಈಗ ಕಾರ್ಡ್ ಕೊಡುವಂಥ ಒಂದು ಟಾಸ್ಕನ್ನು ಬಿಗ್ ಬಾಸ್ ಕೊಟ್ಟಿದ್ದಾರೆ ಆ ರೀತಿಯ ಒಂದು ಗೇಮನ್ನು ಇಟ್ಟಿದ್ದಾರೆ ಇಲ್ಲಿ ಯಾರಿಗೆ ಯಾವ ಕಾರ್ಡ್ ಕಾರ್ಡನ್ನು ನೀವು ಕೊಡ್ತೀರಾ ಅಮಾಯಕ ಕಾರ್ಡನ್ನು ಎಲ್ಲರೂ ಕೂಡ ಇಲ್ಲಿಯವರೆಗೂ ಪ್ರತಾಪ್ ಬಗ್ಗೆನೆ ಹೇಳ್ತಾ ಇದ್ರು ತಾನು ಅಮಾಯಕ ಅಂತ ಬಿಂಬಿಸ್ಕೋತಾರೆ ಸಿಂಪತ್ತಿನ ಗಿಟ್ಸ್ಕೋತಾರೆ ಅಂತ ಸೊ ಆ ಕಾರ್ಡನ್ನು ಕೊಟ್ಟಿರೋದ್ರಿಂದನೋ ಅಥವಾ ಈ ಒಂದು ವಿಚಾರದಲ್ಲಿ ವಿನಯ್ ಹಾಗೆ ಪ್ರತಾಪ್ ನಡುವೆ ದೊಡ್ಡ ಮಾತಿನ ಚಕಮುಖಿ ನಡೀತಾ ಇದೆ ವಿನಯ್ ಅಂತೂ ಹಳೇ ಸ್ಟೈಲ್ನ ಆನೆ ತರದ ಅಗ್ರೆಸಿವ್ ವಿನಯ್ ಮದುವೆರಿದ ಆನೆ ತರ ಆಗಿದ್ದಾರೆ ಇಲ್ಲಿ ಪ್ರತಾಪ್ ಕೂಡ ಅಷ್ಟೇ ರೊಚ್ಚಿಗೆದ್ದು ಕೌಂಟ್ರನ್ನು ಕೊಡ್ತಾ ಇದ್ದಾರೆ ಹಾಗಾಗಿ ಫಿನಾಲೆಗೆ ಹತ್ರ ಆಗ್ತಾ ಇದ್ದಾಗೆ ನಾನಾ ನೀನಾ ಅಂತ ಎಲ್ಲರೂ ಕೂಡ ಫೈಟ್ ಗಿಳಿತಾ ಇದ್ದಾರೆ ಹಾಗಾಗಿ ಈ ಒಂದು ಟಾಸ್ಕ್ ಇವತ್ತಿನ ಆಕರ್ಷಣೆಯ ಕಾಣಿಸ್ತಾ ಇದೆ ಈ ಗೇಮ್ ಇಲ್ಲಿ ಯಾರು ಹೇಗೆ ಅನ್ನುವಂಥ ಅವರವರ ಕ್ಯಾರೆಕ್ಟರ್ನ ಆ್ಯಟಿಟ್ಯೂಡನ್ನು ಮತ್ತೊಬ್ಬರು ಹೇಳುವಂಥ ಗೇಮ್ ವಿನಯ್ ಈಗಾಗಲೇ ಬ್ರ್ಯಾಂಡ್ ಆಗಿದ್ದಾರೆ ಅವರು ಅಗ್ರೆಸಿವ್ ಅವರು ಕಿರ್ಚಾಡ್ತಾರೆ ಕೂಗಾಡ್ತಾರೆ ಆದರೆ ಈ ವೀಕೆಂಡಲ್ಲಿ ವಿನಯ್ ತನ್ನ ಟೀಮ್ ಎಲ್ಲರನ್ನೂ ಕೂಡ ಹೊರಗಡೆ ಕಳ್ಸ್ಕೊಂಡು ತಾನು ಗೇಮಲ್ಲಿ ಆಗಿರೋದಕ್ಕೋಸ್ಕರ ಬೇರೆಯವ್ರಿಗೆ ತನ್ನ ಟೀಮಲ್ಲಿ ಇಟ್ಕೊಂಡೇ ಅವರನ್ನು ಹೊರಗೆ ಕಳಿಸ್ತಾ ಬಂದರು ಅಂತ ಹೇಳಿ ಪ್ರತಾಪ್ ಅವ್ರ ಮೇಲೆ ಒಂದು ಆರೋಪ ಮಾಡಿದರು ಅವರ ಬೆಡ್ ಸ್ಪ್ರೆಡ್ಗಳನ್ನೆಲ್ಲ ತಾನು ಹಾಕ್ಕೊಂಡಿದ್ದಾರೆ ಅಂತ ಬಟ್ ಅದಕ್ಕೆ ವಿನಯ್ ಹೇಳಿದರು ಅವ್ರು ಮೇಲೆ ಅವ್ರ ಬಗ್ಗೆ ಇರೋ ಒಂದು ಸೆಂಟಿಮೆಂಟ್ ಇದೆ ಅವ್ರ ಬಗ್ಗೆ ನನಗೊಂದು ಒಂದು ಲವ್ ಆ್ಯಂಡ್ ಅಫೆಕ್ಷನ್ ಇದೆ ಅದಕ್ಕೋಸ್ಕರ ಅವ್ರು ಅವರ ಬೆಡ್ಶೀಟ್ಗಳನ್ನು ನಾನು ನನ್ನ ಬೆಡ್ಡಲ್ಲಿ ಹಾಕ್ಕೊಂಡಿದ್ದೀನಿ ಅಂತ ಆದರೆ ಇದು ಎಲ್ಲೋ ಒಂದ್ ಕಡೆ ವಿನಯ್ ತಾನು ಗೆಲ್ಲೋದಕ್ಕೋಸ್ಕರ ತನ್ನ ಟೀಮ್ ಅವ್ರನ್ನೇ ಹೊರಗಡೆ ಕಳಿಸ್ತಾ ಇದ್ದಾರಾ ಅನ್ನುವಂಥದ್ದು ಪ್ರಾಜೆಕ್ಟ್ ಆಗ್ತಾ ಇದೆ ಇದು ನನಗೆ ತುಂಬ ಬೇಸರ ಆಗ್ತಾ ಇದೆ ಅಂತ ವಿನಯ್ ಹೇಳ್ಕೊಂಡ್ರು ಆದರೆ ಪ್ರತಾಪ್ ಮಾತ್ರ ಈಗ ರೊಚ್ಚಿಗೆದ್ದಿದ್ದಾರೆ ನಾನು ಕೂಡ ಬಿಗ್ ಬಾಸ್ ಫಿನಾಲೆಯಲ್ಲಿ ವಿನ್ನರ್ರೇ ಆಗಬೇಕು ಅನ್ನುವ ರೀತಿಯಲ್ಲಿ ಅವರು ಕೂಡ ಗೇಮ್ ಆಡೋದಕ್ಕೆ ಶುರು ಮಾಡಿದ್ದಾರೆ ದಿನೇ ದಿನೇ ಬಿಗ್ ಬಾಸ್ ಮನೆ ರೋಚಕತೆಯನ್ನು ಪಡೆದುಕೊಳ್ತಾ ಇದೆ